ನಿಮ್ಮ ಹೆಸರಪ್ಪ?
ಚಂದ್ರಶೇಖರ್.
ಚಂದ್ರಶೇಖರ್. ಯಾವ ಊರು?
Gunjur.
Varthur ಪಕ್ಕ.
ಹಾ, ಘಾಟಿ ಪಕ್ಕ ಇಲ್ಲೇ ಗುಂಜೂರು ಪಕ್ಕದಲ್ಲಿ.
ಹಾಂ,
ಘಾಟಿ ಪಕ್ಕದಲ್ಲಿ ಮೂರು ಕಿಲೋಮೀಟರ್ ಆಗುತ್ತೆ.
ಇಲ್ಲ, ಇಲ್ಲೊಂದು Gunjur ಇದೆಯಾ? ನಾನು ಅಲ್ಲಿ ವರ್ತೂರ್ ಹತ್ರ Gunjur ಅಂದ್ಕೊಂಡೆ.
ಅಲ್ಲ ಅಲ್ಲ, ಇಲ್ಲಿ ಈ ಗುಂಜೂರು.
ಇಲ್ಲೊಂದು Gunjur ಇದೆಯಾ? Okay okay okay.
ಹಾ, ಮಗ್ಳದುರ್ಗ.
ಎಷ್ಟೆಲ್ಲಾಗಿದ್ದಾವೆ?
ಎರಡಲ್ಲ, ಎರಡಲ್ಲ, ಎರಡಲ್ಲ.
ಎರಡೆರಡಲ್ಲು. ತೊಗೊಂಡು ಎಷ್ಟು ದಿನ ಆಯಿತು?
ತಗೊಂಡು ನಾವು ಅವಾಗಲೇ ಎಂಟು ತಿಂಗಳು ಒಂಬತ್ತು ತಿಂಗಳಾಯ್ತು.
ಎಲ್ಲಿ ತೊಗೊಂಡಿದ್ದು?
ಸಿದ್ಧಗಂಗೆ ಇಲ್ಲಿ, ಸಿದ್ಧಗಂಗೆ.
ಹಾಂ, ಸಿದ್ಧಗಂಗೆ ಜಾತ್ರೆಯಲ್ಲಿ ತೊಗೊಂಡಿದ್ದಾ? ಎಷ್ಟಾಗಿತ್ತು?
ನಮಗೆ ಅವಾಗ ಒಂದು ಎಂಬತ್ತಾಗಿ,
ಒಂದು ಎಂಬತ್ತು. ಈಗ ಏನು ಹೇಳ್ತಾ ಇದ್ದೀರಾ ವ್ಯಾಪಾರ?
ಈಗ ಎರಡು ಎಂಬತ್ತೆಂಟು.
ಎರಡು ಎಂಬತ್ತು ಹೇಳ್ತಾ ಇದ್ದೀರಾ. ಗೊಂತು ಎಲ್ಲಿರೋದು? ಗೊಂತು ಎಲ್ಲಿರೋದು ನಿಮ್ಮದು?
ಇಲ್ಲೇ ಮೇಲೆ ಆಲದ ಮರದ ಹತ್ರ.
ಹಾಂ, ಏನು ಬಂದು ಕೇಳ್ತಾ ಇದ್ದಾರೆ, ಇನ್ನೂ ವ್ಯಾಪಾರ ಆಗಿಲ್ಲ.
ಇನ್ನೂ ಆಗಿಲ್ಲ, ಕೇಳ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ.
ಕೆಲಸ ಎಲ್ಲ ಮಾಡಿದ್ದೀರಾ ಚೆನ್ನಾಗಿ? ಕೈ ತಿಂಡಿ ಏನು ಕೊಡ್ತಾ ಇದ್ದೀರಾ?
ಈ ತಿಂಡಿ ರವೆ ಗಂಜಿ ಬೆಳಗ್ಗೆ, ಹಾಲು, ಮೊಟ್ಟೆ, ಮೊಸರು.
ಹಾಂ, ಅಣ್ಣ ತಮ್ಮದಿರಾ? ಫ್ರೆಂಡ್ಸಾ?
ಆಮೇಲೆ ತಿಂಡಿ ಜೋಳದ ನುಚ್ಚು, ಅಕ್ಕಿ ನುಚ್ಚು, ಗೋಧಿ ನುಚ್ಚು, ರವೆ ಬೂಸ, ಚಕ್ಕೆ ಬೂಸ, ರವೆ ಬೂಸ, ಚಕ್ಕೆ ಬೂಸ, ಕಡಲೆ ಎಣ್ಣೆ, ಕಡಲೆ ಒಟ್ಟು.
ಹೇಯ್, ಜೋಳ ನುಟ್ಟೆಲ್ಲ ನುಚ್ಚೆಲ್ಲ ಕೊಡ್ತಾ ಇದ್ದೀರಾ? ಹಾಂ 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 ಹಾಂ. ಮೊಬೈಲ್ ನಂಬರ್ ಹೇಳಪ್ಪ.
Eight zero seven double three.
ಹಾಂ.